Hello friends, welcome to Geetha ಸಂಸಾರ ಸಂತೆ. ಈ ಮನೆಮದ್ದು ಮಾಡಿದರೆ ನಿಮ್ಮ ಕೂದಲು ತಕ್ಷಣ ಉದುರೋದು ನಿಲ್ಲತ್ತೆ, ದಟ್ಟವಾಗಿ ಬೆಳೆಯುತ್ತೆ. ಏನು ಮಾಡಿದರೂ ಹೇರ್ ಫಾಲ್ ಕಡಿಮೆ ಆಗ್ತಿಲ್ಲ ಅಂದರೆ ಇವತ್ತಿನ ಹೋಮ್ ರೆಮಿಡಿ ನೀವು ನೋಡಿ. ನಿಮಗಿರುವ ಸಮಸ್ಯೆಗಳೇನು, ಅದಕ್ಕೆ ಏನು ಪರಿಹಾರ, ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಕೆಲವೊಮ್ಮೆ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಆದರೂ ಸಹಿತ ಹೇರ್ ಫಾಲ್ ಆಗುತ್ತೆ. ಇವತ್ತು ನಿಮಗೆ ಪರಿಪೂರ್ಣವಾಗಿ ನಿಮಗೆ ನ್ಯೂಟ್ರಿಯೆಂಟ್ಸ್ಗಳ ಕೊರತೆಯನ್ನು ನೀಗಿಸಿ ಕೂದಲ ಬುಡವನ್ನು ಸ್ಟ್ರಾಂಗ್ ಆಗಿ ಮಾಡುತ್ತೆ ಮತ್ತು ಕೂದಲು ರೀಗ್ರೋತ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇಲ್ಲಿ ಮೂರು ಸಿಂಪಲ್ ಆದಂಥ ಅಷ್ಟೇ ಎಫೆಕ್ಟಿವ್ ಆದಂಥ ವಿಧಾನಗಳನ್ನು ಹೇಳ್ತೀನಿ. ಈ ನ್ಯಾಚುರಲ್ ಆದಂಥ ಹೆಲ್ದಿ ಆದಂಥ ಮೆಥಡನ್ನು ಫಾಲೋ ಮಾಡೋದ್ರಿಂದ ನಿಮಗೆ 100% ರಿಸಲ್ಟ್ ಸಿಗುತ್ತೆ. ಹಾಗಾದರೆ ತಡ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ. ಇವಾಗ ನಾವು ಫಸ್ಟು ಮೆಂತೆನ ತಗೊಳ್ಳೋಣ. ಮೆಂತೆ 100 ಗ್ರಾಮ್ ಅಷ್ಟಿದೆ. ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಮೆಂತೆ ಅಂತೂ ಗೊತ್ತೇ ಇದೆ, ನಮ್ಮ ಕೂದಲಿಗೆ ಒಳ್ಳೆಯದು, ಹಾಗೆಯೇ ನಮ್ಮ ದೇಹಕ್ಕೂ ಮೆಂತೆ ತುಂಬಾ ಒಳ್ಳೆಯದು. ಸಾಧಾರಣವಾಗಿ ನಮ್ಮ ಹೆಲ್ತ್ ಸರಿ ಇಲ್ಲ ಅಂದರೆ ನಮಗೆ ಯಾವುದೇ ರೀತಿಯ ಇಂಟರ್ನಲ್ ಪ್ರಾಬ್ಲಮ್ ಆದರೂ ಸಹಿತ ಹೇರ್ ಫಾಲ್ ತುಂಬಾ ಆಗುತ್ತೆ. ನಾವು ಕೂದಲಿನ ಬುಡಕ್ಕೆ ಯಾವುದೇ ರೀತಿಯ ಮನೆಮದ್ದುಗಳನ್ನು ಮಾಡಲಿ, ಆಯಿಲನ್ನು ಹಾಕಲಿ, ಹೇರ್ ಫಾಲ್ ಕಂಟ್ರೋಲಿಗೆ ಬರೋದಿಲ್ಲ. ನಮ್ಮ ಆರೋಗ್ಯವನ್ನು ನಾವು ಸರಿಯಾಗಿ ಕಾಪಾಡಿಕೊಂಡ್ರೆ, ನಮ್ಮ ಹೆಲ್ತ್ ಚೆನ್ನಾಗಿದ್ರೆ ಹೇರ್ ಫಾಲ್ ಆಗೋದೇ ಇಲ್ಲ. ಹಾಗಾಗಿ ಮೆಂತೆ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ನಮ್ಮ ಕೂದಲಿಗೆ ಒಂದು ಎನರ್ಜಿನ, ಶಕ್ತಿಯನ್ನು, ಬಲವನ್ನು ಕೊಡುತ್ತೆ. ನಮ್ಮ ದೇಹಕ್ಕೂ ಅಷ್ಟೇ ಇದು ತುಂಬಾ ಒಳ್ಳೆಯದು. ಇದರಲ್ಲಿ ರಿಚ್ ಆದಂಥ ಐರನ್ ಕಂಟೆಂಟ್ ಇದೆ ಮತ್ತು ರಿಚ್ ಆದಂಥ ಫೈಬರ್ ಅಂಶ ಇದೆ, ಅದಲ್ಲದೆ ಪ್ರೋಟೀನ್ ಕೂಡ ಇದೆ. ಈ ಎಲ್ಲ ಅಂಶಗಳು ನಮ್ಮ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ.
ಫ್ರೆಂಡ್ಸ್, ಇವಾಗ ನಾನೊಂದು ಎಲೆಕ್ಟ್ರಿಕ್ ಚಾಪರ್ ತೊಗೊಂಡಿದ್ದೀನಿ. ತುಂಬಾನೇ ಕಡಿಮೆ ಬೆಲೆ. ಎಲ್ಲ ವೆಜಿಟೇಬಲ್ಸನ್ನು ಈಸಿಯಾಗಿ, ಫಾಸ್ಟಾಗಿ, ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು.
ಫ್ರೆಂಡ್ಸ್, ಇದೇ ನೋಡಿ Agaro elite mini electric chopper.
ಇದನ್ನ ಚಾರ್ಜ್ ಮಾಡಿಕೊಂಡು ನಾವು ಉಪಯೋಗಿಸ್ಬೋದು. ಇದ್ರ ಜೊತೆ ಚಾರ್ಜಿಂಗ್ ಕೇಬಲ್ ಅನ್ನು ಕೊಟ್ಟಿದ್ದಾರೆ. ಒಮ್ಮೆ ಇದನ್ನ ಚಾರ್ಜ್ ಮಾಡಿದ್ರೆ 30 ನಿಮಿಷಗಳವರೆಗೂ ನಾವು ಇದನ್ನ ಉಪಯೋಗಿಸ್ಬೋದು. ಇದರಲ್ಲಿ 30 ವ್ಯಾಟ್ಸ್ ಪವರ್ಫುಲ್ ಮೋಟರ್ ಇರುತ್ತೆ. ಇಲ್ಲಿ ನೋಡ್ತಿದ್ರಲ್ಲ, ಇದು ಪವರ್ ಬಟನ್. ಈ ರೀತಿ ನಾವು ಚಾರ್ಜರನ್ನು ಫಿಕ್ಸ್ ಮಾಡ್ಕೊಳ್ಳೋದು. ಇದರಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡ್ ಕೊಟ್ಟಿದ್ದಾರೆ ನೋಡಿ. ಇದು ತುಂಬಾನೇ ಕಾಂಪ್ಯಾಕ್ಟ್ ಆಗಿದೆ. ಇದರಿಂದ ನಾವು ಕ್ವಿಕ್ಕಾಗಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಬೋದು. ಇವಾಗ ಕಟ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಇವಾಗ ನಾವು ಬ್ಲೇಡನ್ನು ಈ ರೀತಿ ಫಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಿದ್ರಲ್ಲ, ತುಂಬಾ ಈಸಿ ಇದೆ. ಇವಾಗ ನಾವು ಈರುಳ್ಳಿ ಕಟ್ ಮಾಡೋದನ್ನು ಹೇಳ್ತೀನಿ ನೋಡಿ. ಈ ರೀತಿ ಈರುಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ಹಾಕ್ಕೊಳ್ಳಿ.
ಇದು ನೋಡಿ ಸ್ಪ್ಲ್ಯಾಶ್ ಗಾರ್ಡ್. ಚಾಪರನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವು ಇದನ್ನು ಮರೆಯದೆ ಹಾಕ್ಕೊಳ್ಬೇಕು.
ಈ ಮೋಟಾರ್ನ ಫಿಕ್ಸ್ ಮಾಡಿ ಬಟನನ್ನು ಪ್ರೆಸ್ ಮಾಡಿದ್ರೆ ನೋಡಿ, ಈರುಳ್ಳಿ ಎಷ್ಟು ಚಿಕ್ಕದಾಗಿ ಬೇಕಾದರೂ ಕಟ್ಟಾಗತ್ತೆ. ತೋರಿಸ್ತೀನಿ ನೋಡಿ. ನೋಡ್ತಿದ್ರಲ್ಲ ಎಷ್ಟು ಚಿಕ್ಕದಾಗಿ ಕಟ್ಟಾಗಿದೆ ಅಂತ. ಇದೇ ರೀತಿ ಮೂಲಂಗಿನೂ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಕ್ಯಾರೆಟನ್ನು ನೋಡಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಈ ಪರೋಟ ಮಾಡಲಿಕ್ಕೆ, ಕೋಸಂಬರಿ ಮಾಡಲಿಕ್ಕೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್ ಇದು. ಇದೇ ರೀತಿ ನಾವು ಶುಂಠಿಯನ್ನು ಕೂಡ ಚೆನ್ನಾಗಿ ಕಟ್ ಮಾಡ್ಕೊಳ್ಬೋದು ನೋಡಿ. ಬೆಳ್ಳುಳ್ಳಿ ಕೂಡ ನಾವು ಈ ರೀತಿ ಕಟ್ ಮಾಡ್ಕೊಳ್ಬೋದು. ಇಷ್ಟೆಲ್ಲ ಕಟ್ ಮಾಡಲಿಕ್ಕೆ ಇದು ತೆಗೆದುಕೊಳ್ಳುವಂಥ ಸಮಯ ಕೇವಲ 30ರಿಂದ 60 ಸೆಕೆಂಡ್ಗಳು ಮಾತ್ರ.
ನಿಮಗೆ ಈ ಪ್ರಾಡಕ್ಟ್ ಬೈಯಿಂಗ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಕೂಡ ಇದನ್ನ ಪರ್ಚೇಸ್ ಮಾಡಬಹುದು.
ಇವಾಗ ನಾವು ಮೆಂತೆನ ನೋಡಿ ಹುರಿತಾ ಇದ್ದೀವಲ್ಲ, ಸ್ವಲ್ಪ ಮೆಂತೆ ಕಲರ್ ಚೇಂಜ್ ಆಗಿದೆ ಅಲ್ವಾ, ಸ್ವಲ್ಪ ಇದಕ್ಕೆ ನಾವೀಗ ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳೋಣ. ಫ್ರೆಶ್ ಆದಂಥ ಕರಿಬೇವಿನ ಸೊಪ್ಪನ್ನು ಚೆನ್ನಾಗಿ ತೊಳೆದು ನೀರನ್ನು ತೆಗೆದುಬಿಟ್ಟು ನೋಡಿ, ಒಂದು ಬೌಲಷ್ಟು ಕರಿಬೇವಿನ ಸೊಪ್ಪಿದೆ. ಇದನ್ನು ನಾನು ಮೆಂತೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಸ್ವಲ್ಪ. ಇವಾಗ ನಾವು ಕರ್ಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ಟೌವನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ ನೋಡಿ. ಇವಾಗ ಮೆಂತೆ ಕೂಡ ಬಿಸಿ ಇದೆ ಅಲ್ವಾ, ನೀವು ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ಚೆನ್ನಾಗಿ ಫಾಸ್ಟಾಗಿ ಫ್ರೈ ಆಗುತ್ತೆ. ಒಂದು 2ರಿಂದ 3 ನಿಮಿಷಕ್ಕೆ ನಿಮಗೆ ಮೆಂತೆ ಗರಿ ಗರಿಯಾಗಿ ಫ್ರೈ ಆಗುತ್ತೆ ನೋಡಿ. ಸ್ವಲ್ಪ ಈ ಥರ ನಿಧಾನವಾಗಿ ಮೆಂತೆ ಮತ್ತು ಕರ್ಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡ್ತಾ ಬನ್ನಿ, ಚೆನ್ನಾಗಿ ಫ್ರೈ ಆಗುತ್ತೆ. ಇದರಲ್ಲಿ ಬೀಟಾ ಕೆರೋಟಿನ್ ಅಂಶ ಇದೆ, ವಿಟಮಿನ್ ಸಿ, ವಿಟಮಿನ್ ಬಿ ಇದೆ, ಪ್ರೋಟೀನ್ ಇದೆ. ಅದಲ್ಲದೆ ಇದರಲ್ಲಿ ರಿಚ್ ಆದಂಥ ಐರನ್ ಅಂಶ ಇದೆ ಮತ್ತು ಫೋಲಿಕ್ ಆಸಿಡ್ ಇದೆ. ಇವೆರಡೂ ನಮ್ಮ ರಕ್ತದ ಉತ್ಪತ್ತಿಗೆ, ಅಂದರೆ ಯಾರಿಗೆ ರಕ್ತಹೀನತೆ ಉಂಟಾಗಿರುತ್ತೋ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ವಿಪರೀತವಾದಂಥ ಹೇರ್ ಫಾಲ್ ಆಗ್ತಿದ್ರು ಸಹಿತ ಮತ್ತೆ ಡಬಲ್ ತ್ರಿಬಲ್ ಆಗಿ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬಾ ಕರ್ಬೇವಿನ ಸೊಪ್ಪು ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ ಕರ್ಬೇವಿನ ಸೊಪ್ಪು ಎಷ್ಟು ಗರಿ ಗರಿ ಆಗಿದೆ ಅಂತೇಳಿ ಈ ಥರ ಆಗಬೇಕು. ಇವಾಗ ಸ್ಟೌವನ್ನು ಆರಿಸ್ಬಿಡೋಣ. ಇದು ತಣ್ಣಗಾದ್ಮೇಲೆ ನಾವು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಇವಾಗ ನಾವು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡೋಣ. ಇವಾಗ ನೋಡಿ ನೈಸಾಗಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಪೌಡರ್ ಆದರೆ ಸಾಕಾಗತ್ತೆ. ಇದನ್ನು ನೀವು ಒಂದು ಬಾಟಲಲ್ಲಿ ಹಾಕಿಟ್ಕೊಳ್ಳಿ. ಈ ಪೌಡರ್ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಜೊತೆಗೆ ನಮ್ಮ ಕೂದಲ ಬೆಳವಣಿಗೆಗೂ ತುಂಬಾ ಒಳ್ಳೆಯದು. ಈ ಪೌಡರ್ನ ನೀವು ಉಪಯೋಗಿಸ್ತಾ ಬಂದರೆ ನಿಮಗೆ ಎಂತಹ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇದ್ರೂ ಸಹಿತ, ನಿಮಗೆ ಡೆಫಿಷಿಯನ್ಸಿ ಇದ್ರೂ ಸಹಿತ ಅದು ಫುಲ್ಫಿಲ್ ಆಗುತ್ತೆ. ಇವಾಗ ನಾವು ಇಂತಹ ಪವರ್ಫುಲ್ ಆದಂಥ ಈ ಪೌಡರ್ನ ಹೇಗೆ ತೊಗೊಳ್ಳೋದು ಅಂತ ನಿಮಗೆ ಹೇಳ್ತೀನಿ. ಈ ಪೌಡರ್ನ ನೀವು ಯಾವಾಗಾದರೂ ತೊಗೊಳ್ಬೋದು, ನಿಮ್ಗೆ ಯಾವಾಗ ಟೈಮ್ ಇರುತ್ತೋ ಆವಾಗ ತೊಗೊಳ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ತೊಗೊಳ್ಬೋದು, ಇಲ್ಲ ಸಂಜೆ ಟೀ ಟೈಮಲ್ಲಾದ್ರು ತೊಗೊಳ್ಬೋದು. ಒಟ್ಟು ನಿಮ್ಮ ದೇಹಕ್ಕೆ ಈ ಪೌಡರ್ ಹೋಗಬೇಕು, ಇದರ ಎಲ್ಲ ಬೆನಿಫಿಟ್ಸು ನಿಮ್ಮ ದೇಹಕ್ಕೆ ಸಿಗತ್ತೆ. 1 ಟೀ ಸ್ಪೂನಷ್ಟು ಈ ಪೌಡ್ರನ್ನ ನೀವು ತಗೊಳ್ಳಿ. ಇದನ್ನು ನೀವು ಹಾಗೇ ಪೌಡ್ರನ್ನ ತೊಗೊಂಡು ಮೇಲೆ ನೀರು ಕುಡೀರಿ, ಇಲ್ಲಾಂದರೆ ನೀರಿಗೆ ನೀವು ಮಿಕ್ಸ್ ಮಾಡಿಕೊಂಡು ಈ ಪೌಡ್ರನ್ನ ನೀವು ಉಪಯೋಗಿಸ್ಬೋದು.
ಇದು ನಿಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ಕೂದಲ ಬೆಳವಣಿಗೆಗೂ ತುಂಬಾ ಒಳ್ಳೆಯದು. ಇವಾಗ ನಾವು ನಮ್ಮ ಸಂಪೂರ್ಣ ಇನ್ನರ್ ಹೆಲ್ತ್ಗೋಸ್ಕರ ಈ ಪೌಡ್ರನ್ನ ನಾನು ಹೇಳಿದೆ. ಇನ್ನೊಂದು ನಿಮಗೆ ವಿಧಾನವನ್ನು ಹೇಳ್ತೀನಿ. 2 ಸ್ಪೂನ್ ಮೆಂತೆಯನ್ನು ನೋಡಿ ಈ ರೀತಿ ಹಾಕಿ ಇದನ್ನು ನೀವು ರಾತ್ರಿ ನೀರಿನಲ್ಲಿ ನೆನೆಸಿಡಬೇಕು. ಚೆನ್ನಾಗಿ ಇದು ನೆನೆಯುತ್ತೆ. ಅಂದರೆ ನೀವು ಒಳ್ಳೆ ನೀರನ್ನು, ನೀವು ಕುಡಿಯುವಂಥ ನೀರನ್ನೇ ಇದಕ್ಕೆ ಬಳಸಬೇಕು. ಈ ಮೆಂತೆ ನೀರಿನಲ್ಲಿ ಚೆನ್ನಾಗಿ ನೆಂದು ಅದರ ಸತ್ವವನ್ನು ನೀರಿನಲ್ಲೇ ಬಿಡುತ್ತೆ. ಆ ನೀರು ನಮ್ಮ ಕೂದಲಿನ ಬುಡಕ್ಕೆ ಅಂದರೆ ಸ್ಕ್ಯಾಲ್ಪಿಗೆ ತುಂಬಾ ಒಳ್ಳೆಯದು. ಸ್ಕ್ಯಾಲ್ಪಲ್ಲಿ ಯಾವುದೇ ರೀತಿಯ ಡ್ಯಾಂಡ್ರಫ್ ಆಗಿದ್ರು, ಇಚ್ಚಿಂಗ್ ಆಗ್ತಾಯಿದ್ರು, ಏನೇ ಸಮಸ್ಯೆ ಆಗಿದ್ರು ಅದನ್ನು ಕಡಿಮೆ ಮಾಡಿ ಅದನ್ನು ಕ್ಲಿಯರ್ ಮಾಡುತ್ತೆ. ಮತ್ತು ಅಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗದ ಹಾಗೆ ಮಾಡುತ್ತೆ. ಕೂದಲ ಬೆಳವಣಿಗೆ ಇದು ತುಂಬಾ ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವಾಗ ಕೂದಲ ಬುಡ ದಟ್ಟವಾಗುತ್ತೋ ಆವಾಗ ನಮ್ಮ ಕೂದಲು ಲಾಂಗ್ ಆಗಿ, ಉದ್ದವಾಗಿ, ಕಪ್ಪಾಗಿ ಬೆಳಲಿಕ್ಕೆ ಈ ಮೆಂತೆ ನೀರು ತುಂಬಾ ಹೆಲ್ಪ್ ಆಗುತ್ತೆ. ಆಗ ಮೆಂತೆ ಚೆನ್ನಾಗಿ ನೆಂದು ಅದರ ಸತ್ವವನ್ನು ನೀರಿನಲ್ಲಿ ಬಿಟ್ಟಿದೆ. ಇದನ್ನು ನಾವೊಂದು ಸ್ಪ್ರೇ ಬಾಟ್ಲಿಗೆ ನಾವು ಹಾಕೊಳ್ಳೋಣ. ಒಂದು ವೇಳೆ ಸ್ಪ್ರೇ ಬಾಟ್ಲಿ ಇಲ್ಲ ಅಂತ ಅಂದರೆ ನೀವು ಕಾಟನಿಂದನೇ ಇಡೀ ಸ್ಕ್ಯಾಲ್ಪಿಗೂ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಅಂದರೆ ನಿಮ್ಮ ಕೂದಲು ಎಷ್ಟು ಉದ್ದ ಇದೆಯೋ ಅದಕ್ಕೂ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬೋದು. ಸ್ಪ್ರೇ ಬಾಟ್ಲಿದ್ರೆ ಇನ್ನೂ ತುಂಬ ನಿಮಗೆ ಈಸಿ ಆಗುತ್ತೆ. ನೋಡಿ, ಇದಕ್ಕೆ ನಾನು ಇವಾಗ ಮೆಂತೆ ನೀರನ್ನು ಫಿಲ್ ಮಾಡಿದ್ದೀನಿ. ನಿಮ್ಮ ಸ್ಕ್ಯಾಲ್ಪಿಂದ ಇಡೀ ನಿಮ್ಮ ಕೂದಲು ಎಷ್ಟು ಉದ್ದ ಇದೆಯೋ ಅಷ್ಟು ಕೂದಲಿಗೂ ಚೆನ್ನಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಇದು ವೈಟ್ ಹೇರ್ ಇದ್ರೂ ಸಹಿತ ಬ್ಲ್ಯಾಕ್ ಹೇರ್ಗೆ ಕನ್ವರ್ಟ್ ಮಾಡುವಂಥ ಶಕ್ತಿ ಈ ಮೆಂತೆ ನೀರಿಗಿದೆ. ಇವಾಗ ನಮ್ಮ ಕೂದಲು ಫಾಸ್ಟಾಗಿ ಬೆಳಿಲಿಕ್ಕೆ, ಅಂದರೆ ಹೇರ್ ಫಾಲ್ ತುಂಬ ಜಾಸ್ತಿ ಆಗ್ತಾಯಿದ್ರೆ ಅಂಥವರಿಗೆ ಈ ಮೆಥಡ್ ತುಂಬಾ ಸೂಪರಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಈ ಮೆಂತೆ ನೀರಿನ ಜೊತೆಗೆ ಇದನ್ನು ನೀವು ಮಾಡಲೇಬೇಕು. ಏನಪ್ಪ ಅಂದರೆ ಇಲ್ಲಿ ನೋಡಿ, ಅರ್ಧ ಇಂಚು ಶುಂಠಿಯನ್ನು ನಾನು ತುರಿತಾ ಇದ್ದೀನಿ. ಅಂದರೆ 1 ಸ್ಪೂನಷ್ಟು ನಮಗೆ ಶುಂಠಿಯ ರಸ ಬೇಕು. ಹಸಿ ಶುಂಠಿಯನ್ನು ನೀವು ಈ ರೀತಿ ತುರ್ಕೊಳ್ಬೋದು, ಇಲ್ಲ ಅದನ್ನು ಜಜ್ಜಿಬಿಟ್ಟು ಅದರ ರಸವನ್ನು ನೀವು ತೆಗಿಬೋದು. ನೋಡಿ, ಇವಾಗ 1 ಸ್ಪೂನ್ ಶುಂಠಿ ರಸ ನಮಗೆ ಸಿಗ್ತಾ ಇದೆ. ನೋಡಿ, ತುಂಬಾ ಸಿಂಪಲ್, ತುಂಬಾ ನಮ್ಮ ಕೂದಲ ಬೆಳವಣಿಗೆ ಈ ಶುಂಠಿ ರಸ ತುಂಬ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ ಶುಂಠಿ ರಸ. ಜೊತೆಗೆ ಕೂದಲ ಬೆಳವಣಿಗೆಗೆ ಬೇಕಾದಂಥ ಪೋಷಕಾಂಶಗಳನ್ನು ಇದು ಒದಗಿಸುತ್ತೆ. ಇವಾಗ ನೋಡಿ, ಮೆಂತೆ ನೀರು ಅರ್ಧ ಇದೆ, ಅದಕ್ಕೆ ನಾನು ಶುಂಠಿಯ ರಸವನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಬರೀ ನಮ್ಮ ಸ್ಕ್ಯಾಲ್ಪಿಗಷ್ಟೇ ನಾವು ಸ್ಪ್ರೇ ಮಾಡ್ಕೊಳ್ಬೇಕು. ಕೂದಲ ಫುಲ್ ಕೂದಲಿಗೇನು ಸ್ಪ್ರೇ ಮಾಡಬೇಕು ಅಂತೆಲ್ಲ, ಕೂದಲನ್ನು ಸೀಳಿ ಸೀಳಿ ನಿಮ್ಮ ಇಡೀ ಸ್ಕ್ಯಾಲ್ಪಿಗೆ ನೀವು ಇದನ್ನು ಕ್ಲೀನಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಇಲ್ಲಾಂದರೆ ಕಾಟನಿಂದ ಬೇಕಾದರೆ ನೀವು ಸ್ಕ್ಯಾಲ್ಪಿಗೆ ಕೂದಲಿನ ಬುಡಕ್ಕೆ ಅಪ್ಲೈ ಮಾಡಬೇಕು. ಈ ರೀತಿ ನಾವು ಕೂದಲಿನ ಬುಡಕ್ಕೆ ಈ ಮೆಂತೆ ಮತ್ತು ಶುಂಠಿಯ ರಸವನ್ನು ಅಪ್ಲೈ ಮಾಡಿದಾಗ ತುಂಬ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಇದರಿಂದ ಯಾವುದೇ ರೀತಿಯ ಡೆಡ್ ಸೆಲ್ಸ್ ಇದ್ದರೂ ರಿಮೂವ್ ಆಗುತ್ತೆ. ಮತ್ತು ರಕ್ತ ಸಂಚಾರ ಯಾವಾಗ ಸರಾಗವಾಗಿ ಆಗುತ್ತೋ ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ. ಕೂದಲು ರೀಗ್ರೋತ್ ಆಗಲಿಕ್ಕೆ, ಕೂದಲು ಬೆಳವಣಿಗೆ ಫಾಸ್ಟ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಇದನ್ನು ನೀವು ಅಪ್ಲೈ ಮಾಡಿ 30 ನಿಮಿಷ ಆದ ತಕ್ಷಣ ನೀವು ಹೇರ್ ವಾಶನ್ನು ಮಾಡ್ಕೊಳ್ಬೋದು. ಇವಾಗ ನೀವೇ ನೋಡಿ ನನ್ನ ಹೇರ್ ಎಷ್ಟು ಕಪ್ಪಾಗಿ ತಿಕ್ಕಾಗಿ ಬೆಳೆದಿದೆ ಅಂತೇಳಿ. ನಾನು ಈ ವಿಧಾನವನ್ನೇ ಫಾಲೋ ಮಾಡೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿ ಆಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.